ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸೋ ರೆಸಿಪಿ ಬಂದ್ಬಿಟ್ಟು ಹೋಟೆಲ್ನಲ್ಲಿ ಮಾಡುವ ಮೆಣಸಿನ್ಕಾಯಿ ಬೋಂಡ. ಫಸ್ಟು ಇದಕ್ಕೆ ನಾವು ಏನು ಮಾಡ್ತೀವಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಮೆಣಸಿನ್ಕಾಯಿ ಕಟ್ ಮಾಡ್ತಾವನೆ ನಮ್ಮ ಹುಡುಗ, ತೋರಿಸ್ತಾ ಇದ್ದೀನಿ. ದಪ್ಪ ಇರೋ ಮೆಣಸಿನ್ಕಾಯಿನ ಒಂದರಲ್ಲಿ ಎರಡು ಮಾಡೋಣ. ಸಣ್ಣ ಇರೋ ಮೆಣಸಿನ್ಕಾಯಿನ ಬರೀ ಹಿಂದ್ಗಡೆ ತುದಿ ಮಾತ್ರ ಕಟ್ ಮಾಡಿ ಸೆಂಟ್ರಲ್ಲಿ ಹಿಂಗೆ ಸುಮ್ಮನೆ ಚಾಕು ಹಿಂಗೆ ಅಂದು ಬಿಡ್ಬೇಕು. ಇಲ್ಲಾಂದರೆ ಎಣ್ಣೆಲಿ ಬಿಟ್ಟಾಗ ಏನಾಗುತ್ತೆ, ಒಂಥರ ಬ್ಲಾಸ್ಟ್ ಆದಂಗೆ ಆಗುತ್ತೆ. ಒಂದು ಕೆ ಜಿ ಕಡಲೆ ಹಿಟ್ಟು ತಗೊತಾ ಇದ್ದೀನಿ ನಾನು. ಒಂದು ಕೆ ಜಿ ಕಡಲೆ ಹಿಟ್ಟಿಗೆ ನೂರ ಹತ್ತರಿಂದ ನೂರಿಪ್ಪತ್ತು ಮೆಣಸಿನ್ಕಾಯಿ ಆಗ್ತದೆ. ನೋಡಿ, ಕಲಿಸ್ಕೊಳೋದು ಹೆಂಗೆ ಅಂತ ತೋರಿಸ್ತೀನಿ. ಒಂದು ಕೆ ಜಿ ಕಡಲೆ ಹಿಟ್ಟು, ಒಂದು ಐವತ್ತು ಗ್ರಾಮು ಅಕ್ಕಿ ಹಿಟ್ಟು, ಐವತ್ತರಿಂದ ನೂರು ಗ್ರಾಮ್ ತೊಗೋಬೋದು, ಏನು ತೊಂದರೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಮತ್ತು ಅಜ್ವಾಯಿನು, ಅಜ್ವಾಯಿನು ಅಂತಾರೆ, ಓಮ್ ಕಾಳು ಅಂತಾರೆ. ಇದಕ್ಕೆ ಬೇಕಾದ್ರೆ ನಾವು ಚಿಲ್ಲಿ ಪೌಡ್ರು ಸೇರಿಸ್ಬೋದು, ಚಿಲ್ಲಿ ಪೌಡ್ರು ಸೇರಿಸ್ಬೋದು, ಗರಂ ಮಸಾಲೆ ಸೇರಿಸ್ಬೋದು. ಸೇರಿಸ್ಕೊಂಡವ್ರು ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ನೋಡಿ, ಉಂಡೆ ಬರಬಾರ್ದು. ಉಂಡೆ ಬಂದರೆ ಏನಾಗುತ್ತೆ, ಉಂಡುಂಡೆ ಇರುತ್ತೆ. ಕ್ಲೀನಾಗಿ ಉಂಡೆ ಬರಲಿಲ್ಲಂಗೆ ಕ್ಲೀನಾಗಿ ಕಲಿಸ್ಕೋಬೇಕು ಕಡಲೆ ಹಿಟ್ಟನ್ನ. ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ. ಈ ವಿಡಿಯೋ ಮಾಡಿದ್ವಪ್ಪ, ಇದಕ್ಕಿಂತ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ನಮಗೆ ಯಾವ ಗಟ್ಟಿ ಬೇಕೋ, ನೀರು ಬೇಕೋ, ಇಲ್ಲ ಮೀಡಿಯಮ್ ಆಗಿರಬೇಕು, ಆ ಥರ ರೆಡಿ ಮಾಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಇದನ್ನು ಕಲಸಾಗೈತೆ, ಎಣ್ಣೆನೂ ಕಾದಿದೆ. ಎಣ್ಣೆ ಎಳೆ ಕಾವಲಿರಬೇಕು. ಎಳೆ ಕಾವಲು ಬಿಟ್ಟರೆ ಏನಾಗುತ್ತೆ, ಮೆಣಸಿನ್ಕಾಯಿ ಬಜ್ಜಿ ಮೇಲ್ಗಡೆನೂ ಕಲರ್ ಬರುತ್ತೆ, ಒಳಗಡೆನೂ ಬೇಯುತ್ತೆ. ಎಣ್ಣೆ ಜಾಸ್ತಿ ಕಾದರೆ ಒಳಗಡೆ ಬೆಂದಿರಲ್ಲ, ಹೊರಗಡೆ ಮಾತ್ರ ಕಲರ್ ಬರುತ್ತೆ. ನೋಡಿ, ಇವಾಗ ಮೆಣಸಿನ್ಕಾಯಿ ಬಜ್ಜಿ ಬಿಡ್ತಾಯಿದ್ದೀನಿ.
ನೋಡಿ ನೋಡಿ ಎಣ್ಣೆಯಲ್ಲಿ ಬಿಟ್ಟರೆ ತೋರಿಸ್ತೀನಿ ನೋಡಿ. ಜಾಸ್ತಿ ಕಾವಿರಬಾರ್ದು ಎಣ್ಣೆ, ಎಳೆ ಕಾವಲಿರಬೇಕು. ಅಂದರೆ ಈಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಒಂದು ಫಾರ್ಟಿ ಪರ್ಸೆಂಟ್ ಎಣ್ಣೆ ಕಾದಿರಬೇಕು. ನೋಡಿ, ಸಿಂಗಲ್ ರೋಸ್ಟ್ ಮಾಡ್ಕೊಂಡು ಆಮೇಲೆ ಡಬಲ್ ರೋಸ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಮೆಣಸಿನ್ಕಾಯಿ. ಇದಕ್ಕೆ ನಾವು ಹಿಟ್ಟು ಕಲಸಬೇಕಾದ್ರೆ ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಮೇತ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ ಏನಾಗುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ, ಸ್ಮೆಲ್ ಬರುತ್ತೆ. ಚಿಲ್ಲಿ ಪೌಡ್ರ್ ಹಾಕ್ಬೋದು. ನಾವು ಮಾತ್ರ ಏನು ಹಾಕಲ್ಲ, ಇಷ್ಟು ಮಾಮೂಲಿ ಪ್ಲೇನಾಗಿ ಮಾಡ್ತಾಯಿದ್ದೀವಿ. ಕೆಲವೊಬ್ಬರು ಕಲರೆಲ್ಲ ಹಾಕ್ತಾರೆ, ಅವೆಲ್ಲ ಹಾಕೋಕ್ಕೆ ಹೋಗಬಾರ್ದು. ಚಿಲ್ಲಿ ಪೌಡ್ರ್ ಹಾಕಿದ್ರೆ ಸಾಕು. ಚಿಲ್ಲಿ ಪೌಡ್ರು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಬೋದು. ಈಗ ಮೆಣಸಿನ್ಕಾಯಿ ಬೋಂಡ ಯಾರೆಲ್ಲ ಮಾಡಲ್ಲ, ಎಲ್ಲಲ್ಲೂ ಮಾಡ್ತಾರೆ, ಮನೇಲಿ ಮಾಡ್ತಾರೆ, ಹೋಟ್ಲಲ್ಲಿ ಮಾಡ್ತಾರೆ. ಆದರೂ ಏನೋ ನಾವು ನಮ್ಮ ಹೋಟ್ಲಲ್ಲಿ ಹೀಗೆ ಮಾಡ್ತಾಯಿದ್ದೀವಿ ಅಂತ ತೋರಿಸ್ಬೇಕು ಅಂದ್ಕೊಂಡೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ಸಿಂಗಲ್ ರೋಸ್ಟ್ ಮಾಡಿ ಇಟ್ಟಿರೋದನ್ನ ಈಗ ಡಬಲ್ ರೋಸ್ಟ್ ಮಾಡೋಕೆ ಹಾಕಿದ್ದೀನಿ. ಇವಾಗ ಲೈಟಾಗಿ ಗೋಲ್ಡನ್ ಕಲರ್ ಬರಬೇಕು ಸಾಕು. ಈಗ ನಾವು ಈ ಸಂತೆ ಬೋಂಡ ಫ್ರೈ ಮಾಡ್ತೀವಲ್ಲ, ಫುಲ್ಲು ಗೋಲ್ಡನ್ ಕಲರ್, ಆ ಥರ ಏನು ಬೇಕಾಗಿರಲ್ಲ ನಮಗೆ. ಲೈಟಾಗಿ ಗೋಲ್ಡನ್ ಕಲರು, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆದರೆ ಸಾಕು. ಒಂಥರ ಲೈಟಾಗಿ ಮೆಣಸಿನ್ಕಾಯಿ ಎಲ್ಲ ಲೈಟಾಗಿ ಗೋಲ್ಡನ್ ಕಲರ್ ಬಂದರೆ, ಓ ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ನೀವು ಮನೇಲಿ ಟ್ರೈ ಮಾಡಿ. ಕೆಲವರು ಮಾಡಿರ್ತೀರ, ಆದರೂ ನಮ್ಮ ವಿಡಿಯೋ ನೋಡಾದ್ಮೇಲೆ ಟ್ರೈ ಮಾಡಿ ಹೇಗಿದೆ ಅಂತ ನಮಗೊಂದು ಕಮೆಂಟ್ ಮಾಡಿ. ಹೀಗೆ ನಾವು ಹೊಸ ಹೊಸ ವಿಡಿಯೋ ಹಾಕ್ತಿರ್ತೀವಿ, ಸಪೋರ್ಟ್ ಮಾಡಿ ನಮಗೆ. ನಿಮ್ಗೆ ಗೊತ್ತಿರೋರ ಹತ್ರನೂ ಶೇರು, ಲೈಕು, ಕಮೆಂಟ್ಸ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡಿಸಿ. ಈಗ ನೋಡಿ, ಮೆಣಸಿನ್ಕಾಯಿ ಬೋಂಡ ಆಗಿದೆ. ಇವಾಗ ಇದನ್ನು ನಾವು ಟ್ರೈಗೆ ಹಾಕ್ತೀವಿ. ಇದನ್ನು ನಾವು ಹೋಟ್ಲಲ್ಲಿ ಐದು ರೂಪಾಯಿಗೆ ಒಂದು ಕೊಡ್ತೀವಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.